ಒಂದು ಪ್ರತಿಷ್ಠಿತವಾದಂಥ ಒಂದು ಬೆಳ್ಳಿ ಪದಕವನ್ನು ಕೂಡ ನಮ್ಮ ರಾಮಚಂದ್ರ ಸರ್ ಅವರು ತಗೊಂಡಿದ್ದಾರೆ.
ಬ್ರೇವ್ ಬೈಕ್ ರೈಡರ್ ಅಂತ ಗಿನ್ನಿಸ್ ರೆಕಾರ್ಡ್ ಆಗಿದ್ದಾರೆ ಅವ್ರದ್ದು.
ಈ ವೋಲ್ವಾ ಇನಾಗ್ರೇಷನ್ ಆದಾಗ ಫಸ್ಟು ನಾವು ಮೂರು ಗಾಡಿ ಬಂದಾಗ ನಮ್ಮ ಜೊತೆ ಲಾಂಚ್ ಮಾಡಿದಂಥ driver.
ಒಂಬತ್ತು ಅವ್ರ ಬೈಕ್ ಫೋಟೋ ತೋರಿಸಿದ್ರು, ಭಾಳ ಭಾಳ ಖುಷಿ ಆಯಿತು. ಆ ಬೈಕ್ ಫೋಟೋ ಮೇಲೆ ಕನ್ನಡತಿ ಅಂತ ಇದೆ, ಕನ್ನಡದ್ದು ಎಲ್ಲ ಸ್ಲೋಗನ್ಸ್ ಇದೆ.
ಹಾಯ್, ಇವತ್ತಿನ ವ್ಲಾಗು ಒಂಥರ ಖುಷಿ, ಒಂಥರ ಬೇಜಾರು. ಯಾಕೆ ಅಂತ ಹೇಳಿದ್ರೆ ನಮ್ಮಪ್ಪಂದು ಗೌರ್ಮೆಂಟ್ ಎಂಪ್ಲಾಯಿದು ರಿಟೈರ್ಮೆಂಟ್. ಮೂವತ್ತೊಂದು ವರ್ಷ ಸರ್ವಿಸ್ನ ಸಲ್ಲಿಸಿದ್ರು. B M T C, K S R T ಸಿಯಲ್ಲಿ, ವಿಧಾನಸೌಧಲ್ಲೆಲ್ಲ ಕೆಲಸ ಮಾಡಿದ್ರು. ಸೊ ಇವಾಗ after thirty one years six months ಇವತ್ತು ನವಂಬರ್ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ನಮ್ಮ ಫಾದರ್ದು, ನಮ್ಮ ತಂದೆಯವ್ರದ್ದು ರಿಟೈರ್ಮೆಂಟ್ ಇದೆ. ಸೊ ಒಂಥರ ಏನು ಎಮೋಷನ್ಸ್ ಹೇಳೋಕ್ಕಾಗಲ್ಲ, ನಗೋಕ್ಕೂ ಹೋಗಲ್ಲ, ಅಳಕ್ಕೂ ಹೋಗಲ್ಲ, ಒಂಥರ ಎಮೋಷನ್ ಇರುತ್ತಲ್ವಾ. ಸೊ ಇದಾದಮೇಲೆ what next ಅನ್ನೋದನ್ನು ಪ್ರಶ್ನೆ ಇರುತ್ತೆ. ಸೊ ಅದೆಲ್ಲ ಬಿಡಿ, ಇವತ್ತು ನಮ್ಮ ಅಪ್ಪಂದು retirement function ಇದೆ. ಇವಾಗ ಅವ್ರದ್ದು ಡಿಪ್ಪೋದಲ್ಲಿ ಅವ್ರಿಗೊಂದು ಸೆಂಡ್ ಆಫ್ ಇರುತ್ತೆ. ಸೊ ಇವಾಗ ನಾವು ರೆಡಿ ಆಗಿಬಿಟ್ಟು ಹೊರಡ್ತೀವಿ. ಅಪ್ಪನೂ ಹೊರಟಾಯ್ತು ಆಲ್ರೆಡಿ, ಅವ್ರು ಬೇಗ ಹೋದರು. ಸೊ ನಾವು ಇನ್ನೊಂದು ಅರ್ಧ ಗಂಟೆಯಲ್ಲಿ ನಾವು ಹೊರಡ್ತೀವಿ. ಸೊ ಬನ್ನಿ, ಇವತ್ತು ಅಪ್ಪಂದೊಂದು retirement function ಹೇಗಿರುತ್ತೆ. ಅಪ್ಪ, ಎಷ್ಟು ವರ್ಷ ಸರ್ವಿಸ್ ಆಯಿತು?
ಮೂವತ್ತೊಂದು ವರ್ಷ ಐದು ತಿಂಗಳು.
ನಿನಗೆ ಅರವತ್ತಾಯಿತು, ಇವತ್ತು ನಿಂದು ರಿಟೈರ್ಮೆಂಟ್.
ನಿವೃತ್ತಿ.
ಇದೇ ನಮ್ಮ ಅಪ್ಪನ ಡಿಪೋ, ಏಳನೇ ಡಿಪೋ, ವೋಲ್ವೋ ಡಿವಿಷನ್ನು. ಇದು ಏರ್ಪೋರ್ಟ್ಗೆ ಹೋಗೋ ರೂಟ್ ಅಲ್ವಾ, ಇದು ಅವ್ರ ಡಿಪೋ. ಲಾಂಗ್ ಟೈಮ್, ತುಂಬ ವರ್ಷ ಆದಮೇಲೆ ನಮ್ಮ ಅಪ್ಪನ ಡಿಪೋಗೆ ಬರ್ತಾ ಇರೋದು ನಾನು. ಬನ್ನಿ ಹೋಗೋಣ. ಅಮ್ಮ, ಏನು ಅನಿಸ್ತಾ ಇದೆ, ನಿನ್ನ ಎಮೋಷನ್ಸ್ ಹೆಂಗಿದೆ ಇವತ್ತು?
ಮನೇಲಿ ಮದುವೆ ಮಾಡಿದ್ರೆ ಗೌರ್ಮೆಂಟ್ ಜಾಬ್ ಇರೋ ಗಂಡನೇ ಮದುವೆ, ಗಂಡನ ಮದುವೆ ಮಾಡ್ಬೇಕು ಅಂತಾರೆ. ಅದೇ ಥರನೇ ನನ್ನ ಆಯ್ಕೆನೂ ನಮ್ಮ ಅಪ್ಪ ಅಮ್ಮ ಅದನ್ನೇ ಮಾಡಿದ್ದು. ಇಪ್ಪತ್ತೊಂಬತ್ತು ವರ್ಷ ಆಯಿತು, ಮದುವೆನೂ ಆಯಿತು, ಇಪ್ಪತ್ತೊಂಬತ್ತು ವರ್ಷ ಆಗಿ ಸರ್ವೀಸು ಆಗೋಯ್ತು.
Thirty years,
thirty ಇಯರ್ಸ್ಗೆ complete ಆಯಿತು.
thirty two years.
ಹಾಂ, thirty two years, sorry, thirty two ಇಯರ್ಸ್ಗೆ.
ಹಾಂ,
ಮುಂದೆ ಜೀವನ ಏನು ಅಂತ ಗೊತ್ತಿಲ್ಲ, ಇರೋಷ್ಟು ದಿನ ಡ್ಯೂ ಜೀವನ ಮಾಡ್ತಾ ಇದೀವಿ. ಒಂಥರ ಸ್ವಲ್ಪ ಚೇಂಜಸ್ ಇರುತ್ತೆ ಇನ್ನು ಮುಂದೆ ಲೈಫು.
ಹಾಂ,
ಮನೇಲಿರ್ತಾರೆ, ಮುಂದಕ್ಕೆ ಏನು, ನಿನ್ನ ಭವಿಷ್ಯ ಏನು, ಅದೆಲ್ಲ ಚಿಂತೆ ಮಾಡ್ತಾರೆ ಅವರು.
ನಾನು ಶಿಸ್ತಾಗಿ ರೈಡ್ ಮಾಡ್ಕೊಂಡಿರ್ತೀನಿ, ನನ್ನ ಬಗ್ಗೆ ಯಾರು ಚಿಂತೆ ಮಾಡಬೇಡಿ.
ಮದುವೆ, ಮನೆ, ಮಕ್ಕಳು.
ಹಾಂ, ಬದನೆಕಾಯಿ ನನಗೂ ಏನು ಈ ಥರ ಗೌರ್ಮೆಂಟ್ ಎಂಪ್ಲಾಯ್ ನೋಡ್ಕೊಂತೀಯ? ಗೌರ್ಮೆಂಟ್ ಎಂ ಅಲ್ಲ, ಅವಾಗ ಮಾಡಿರೋ ಗೌರ್ಮೆಂಟ್ ಎಂಪ್ಲಾಯಿಗಳು ಅಂದರೆ ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದಿದ್ದಂಥ ಎಂಪ್ಲಾಯೀಸ್ಗಳು.
ಅಲ್ಲ, ನಮ್ಮನೇಲಿ ಅದನ್ನ ಹ್ಮ್ ಹ್ಮ್
ಇವಾಗೆಲ್ಲ ತಗೊಳ್ಳೋರೆಲ್ಲ ಡುಬಾಕ್ ನನ್ನ ಮಕ್ಕಳೇ, ಯಾರು ನೆಟ್ಟಿ ಕೆಲಸನೂ ಮಾಡಲ್ಲ.
ಏ ಇಲ್ಲ ಇಲ್ಲ
ಆಮೇಲೆ ಪರ್ಮನೆಂಟು ಅಂದ್ಬಿಟ್ಟು ಡುಬಾಕ್ ಮಾಡ್ಬಿಟ್ಟು ಅವ್ರನ್ನ ಡಿಸ್ಮಿಸ್ಸೇ ಮಾಡ್ಬಿಡ್ತಾರೆ. ಸೊ ಆ ಥರ ಎಲ್ಲ ಆ ಥರ ಎಲ್ಲ ಅದೆಲ್ಲ
ಇಲ್ಲ, ಆ ಥರ ಇಲ್ಲ, ಎಲ್ಲೋ ಅಪರೂಪ. ಅಂದ್ರೆ ವರ್ಷದೆಲ್ಲ ಕಾಯೋದ್ರಲ್ಲಿ I T B ಟಿಗಳಲ್ಲಿ ಒಂದು ವರ್ಷದಲ್ಲ ದುಡ್ಕೋಬಹುದು.
ಹಾಂ ದುಡ್ಕೋಬೋದು. ಇವ್ರು ಕೊಡೋ ಸಂಬಳಕ್ಕೆ I T B ಟಿಯಲ್ಲಿ ದುಡ್ಕೋಬೋದು. So by the by, ಇವಾಗ ಏಳನೇ ಡಿಪೋಗೆ ಬಂದಿದ್ದೀವಿ, ಬನ್ನಿ ನೋಡೋಣ.
ಸನ್ಮಾನ ಕಾರ್ಯಕ್ರಮ ನಮ್ಮ ಯಜಮಾನ್ರದು.
ಇವತ್ತು ನಮ್ಮಪ್ಪ ಅಳ್ತಾರೆ ಫಿಕ್ಸು ಹಂಡ್ರೆಡ್ ಪರ್ಸೆಂಟ್, ನಮ್ಮನ್ನು ಅಳಿಸ್ತಾರೆ.
ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತಾ ಆಗ್ಲೇ, ಇವಾಗ್ಲೇ ಶುರು ಕಷ್ಟ ಒಂಥರ ಅವ್ರಿಗೆ.
ಸೊ ಒಂಥರ ಎಮೋಷನ್ನು ಅವ್ರದ್ದು ಒಂದು ನೆನಪು.
ಏ ಊಟ ಹಾಕಿ ಜಾಗ ಅಲ್ವೇನೆ?
ಇನ್ನ ಮುಂದೆ ಬಸ್ ಓಡ್ಸೋಕಾಯ್ತದಾ? ನಿಮಗೆಲ್ಲ ಸರ್ವಿಸ್ ಕೊಡ್ತಿದ್ರು ನೋಡಿ, B M T C driver ನಮ್ಮಪ್ಪ. ನಿಮ್ಮ ಪಬ್ಲಿಕ್ ಸರ್ವ್ ಪಬ್ಲಿಕ್ ಸರ್ವೆಂಟ್ ಕೆಲಸ ಮಾಡಿದಾರೆ ನಮ್ಮಪ್ಪ.
ಹಾ, ಏನಂತಾರೆ ಇದು ಇದು ಯಾವ್ದು ಶಕ್ತಿ ಯೋಜನೆ,
ಹಾ, ನಿಮ್ಗೆಲ್ಲ ಬಿಟ್ಟು ಶಕ್ತಿ ಯೋಜನೆ ಅಲ್ಲ, ಶಕ್ತಿ ಯೋಜನೆ ಕೊಟ್ಟಿದ್ದಾರೆ ನಮ್ಮಪ್ಪ ನಿಮ್ಗೆಲ್ಲ.
ಶಕ್ತಿ ಯೋಜನೆ.
ಅವರು ಓಡಿಸ್ತಾ ಇದ್ರು ಬಸ್ನ.
ಹ್ಮ್
ಆಯ್ತು, ಸುಸ್ತಾಗಿದ್ದೀರಾ, ಶಿಸ್ತಾಗಿ ಮನ್ಲಿರಿ ಅಂತ ಹೇಳಿದ್ದಾರೆ. ಸುಸ್ತಾದ್ಮೇಲೆ ಶಿಸ್ತಾಗಿ ಇರ್ಲೇಬೇಕು. ಎಲ್ಲ ನೀವು ಆಶೀರ್ವಾದ ಮಾಡಿ, ಒಳ್ಳೇದಾಗ್ಲಿ ಅಂತ.
ಹೋಗೋಣ ಬನ್ನಿ ಇವಾಗ.
ಬಂಧುಗಳೇ, ಇವತ್ತಿನ ಕ ಸಮಾರಂಭ ಏನು ನಮ್ಮ ಘಟಕದಲ್ಲಿ ಸುಮಾರು ವರ್ಷಗಳ ಕಾಲ ಚಾಲಕರಾಗಿ, ಹಿರಿಯ ಚಾಲಕರಾಗಿ ಕರ್ತವ್ಯ ನಿರ್ವಹಿಸಿ ಅವರು ಇವತ್ತು ನಿವೃತ್ತಿ ಹೊಂದಿದ್ದಾರೆ. ಜೊತೆಗೆ ನಮ್ಮ ಘಟಕದಲ್ಲಿ ಪಾರುಪತ್ಯದಾರರಾಗಿರ್ತಕ್ಕಂಥವ್ರು ಎ ಡಬ್ಲ್ಯೂ ಎಸ್ ಆಗಿ ಘಟಕ ಹದಿಮೂರಕ್ಕೆ ವರ್ಗಾವಣೆ ಹೊಂದಿದ್ದಾರೆ. ಅವರಿಗೆ ಒಂದು ಚಿಕ್ಕ ಒಂದು ಸನ್ಮಾನನ ಏರ್ಪಡಿಸಿದ ಸಂದರ್ಭ ಸಂದರ್ಭ ಈ ಒಂದು ಕಾರ್ಯಕ್ರಮದ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಈಗ ನಡೀತಾ ಇದೆ. ಚಂದ್ರ ಎಸ್ ಇವರು ಚಾಲಕರಾಗಿ ನಿರೋ ಕರ್ತವ್ಯ ನಿರ್ವಹಿಸ್ತಾರೆ. ಇವರು ಹುಟ್ಟಿದ ದಿನಾಂಕ ಹನ್ನೆರಡು ಹನ್ನೊಂದು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಬೆಂಗಳೂರು ಜಿಲ್ಲೆಯಲ್ಲಿ ಇವರು ಜನಿಸ್ತಾರೆ. ಬದಲಿ ದಿನಾಂಕ ಇಪ್ಪತ್ತೆಂಟು ಆರು ಹತ್ತೊಂಬತ್ತು ತೊಂಬತ್ಮೂರು, ಪರೀಕ್ಷಾ ದಿನಾಂಕ ಹದಿಮೂರು ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಇವರು ಕೆ ಎಸ್ ಆರ್ ಸಿಯಲ್ಲಿ ಕೂಡ ಕರ್ತವ್ಯ ನಿರ್ವಹಿಸಿದ್ದಾರೆ. ಇವರಿಗೆ ಇವರು ಒಟ್ಟು ಸೇವಾವಧಿ ಮೂವತ್ತೊಂದು ವರ್ಷ ಐದು ತಿಂಗಳು. ಪತ್ನಿ ಹೆಸರು ಆರತಿ ರಾವ್, ಹಾಗೆ ಒಬ್ಬರು ಮಗಳಿದ್ದಾಳೆ. ಇವರು ತಮ್ಮ ಜೋರಾದ ಚಪ್ಪಾಳೆ ಮುಖಾಂತರ ಇವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಇವರು ನಿಜವಾಗೂ ಘಟಕ ಎರಡರಲ್ಲಿ ಹಿರಿಯ ಚಾಲಕರಾಗಿ ಸೌಜನ್ಯದಿಂದ ಕರ್ತವ್ಯ ನಿರ್ವಹಿಸ್ಕೊಂತ ಬಂದು ಇವತ್ತು ನಿವೃತ್ತಿದ್ದಾರೆ.
ಪಾ ಇಲ್ಲಿ ನೋಡು.
ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ತಮ್ಮೆಲ್ಲರ ಪರವಾಗಿ ಬಯಸ್ತಾ ಇದ್ದೇನೆ ಬಂಧುಗಳೇ. ಎಲ್ಲ ನಮ್ಮ kannada ಕ್ರೀಡಾ ಕಾರ್ಯಕರ್ತರು ಒಂದು ಅಭಿನಂದನೆ ಸಲ್ಲಿಸ್ತಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ.
ಇವತ್ತು ಏನಪ್ಪ ಅಂದರೆ ರಾಮಚಂದ್ರ ರಾವ್ ನಮ್ಮ ಗೆಳೆಯ. ಈ ವೋಲ್ವಾ ಇನಾಗ್ರೇಷನ್ ಆದಾಗ ಫಸ್ಟು ನಾವು ಮೂರು ಗಾಡಿ ಬಂದಾಗ ನಮ್ಮ ಜೊತೆ ಲಾಂಚ್ ಮಾಡಿದಂಥ driver ಇವರು. ಫಸ್ಟು ವೋಲ್ವಾ ಗಾಡಿ ವಿಧಾನಸೌಧದಲ್ಲಿ ಲಾಂಚ್ ಮಾಡಿದ್ರು. ನಾನು, ಇವರು ಮತ್ತು ಚಂದ್ರು ಅಂತ ಮೂರು ಜನ ಲಾಂಚ್ ಮಾಡಿದ್ವಿ. ಈ ಸಂಸ್ಥೆಗೆ ವೋಲ್ವಾ ಗಾಡಿ ಹೆಚ್ಚಿನ ಆದಾಯವನ್ನು ತಂದುಕೊಟ್ಟಿದೆ. ವೋಲ್ವಾ ಗಾಡಿ ತಂದಾಗ ಹೇಳಿದ್ರು ಕಲೆಕ್ಷನ್ ಬರಲ್ಲ, ಯಾಕಪ್ಪ ಇಷ್ಟು ಗಾಡಿ ಬುಕ್ ಮಾಡಿಬಿಟ್ರು ಅಂತ. ಆದರೆ ಒಂದು ಟೈಮ್ನಲ್ಲಿ ಕರೋನಾ ಟೈಮಲ್ಲಿ ವೋಲ್ವಾ ಗಾಡಿ ಚೆನ್ನಾಗಿ ಓಡಿ ಈ ಸಂಸ್ಥೆ ಉಳಿಗೂ ಅದು ವೋಲ್ವಾ ಗಾಡಿ ಕೆಲಸ ಮಾಡಿದೆ ಅಂತ ನಾನು ಹೇಳ್ಬಲ್ಲೆ. ಯಾಕೆ ಅಂದರೆ ವೋಲ್ವಾ ಗಾಡಿ ಪ್ರತಿಷ್ಠಿತ ವಾಹನ, ಇಡೀ ಭಾರತ ದೇಶದಲ್ಲಿ ನಂಬರ್ ಒನ್, ಬೆಂಗಳೂರಿನಲ್ಲಿ ಏಷ್ಯಾ ಖಂಡದಲ್ಲೇ ನಂಬರ್ ಒನ್ ಆಗಿ ಹೆಸರು ಗಳಿಸಿದೆ. ಹೆಸರು ಗಳಿಸ್ಬೇಕಾದ್ರೆ ನಮ್ಮ ಕಾರ್ಮಿಕ ಬಂಧುಗಳು, ಕಂಡಕ್ಟ್ರು ಮತ್ತು ಮೆಕ್ಯಾನಿಕ್ಕು, ನಿರ್ವಾಹಕರುಗಳು ಏನು ನಮ್ಮ ಸಂಸ್ಥೆಯಲ್ಲಿ ಹೇಳ್ತಾರೆ, ಈ ಸಂಸ್ಥೆಗೆ ಪಿಲ್ಲರ್ ಅಂತ ಹೇಳ್ತಾರೆ. ಹಂಗೆ ಈ ಪಿಲ್ಲರ ಕೆಲಸ ಮಾಡೋರು ನಮ್ಮ ಮೂರು ವರ್ಗದವರು ಪಿಲ್ಲರ ಕೆಲಸ ಮಾಡ್ತೀವಿ. ಆಡಳಿತ ವರ್ಗದವರು ಏನು ಅಡ್ಮಿನಿಸ್ಟ್ರೇಟಿವ್ ಮಾಡಬೇಕು ಅದನ್ನ ಮಾಡಿಕೊಂಡು ಈ ಸಂಸ್ಥೆಯ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ತರಬೇಕಾದ್ರೆ ಎಲ್ಲ ಶ್ರಮ ಇದೆ. ಆದರೆ ಇವತ್ತು ಕ ಭಾರಿ ಕಷ್ಟದಿಂದ ಚಾಲಕರು, ನಿರ್ವಾಹಕರುಗಳು, ಮೆಕ್ಯಾನಿಕ್ಗಳು ಕಷ್ಟಪಟ್ಟು ಈ ಸಂಸ್ಥೆ ಉಳಿಸಿದ್ದಾರೆ.
ನಮ್ಮ ರಾಮಚಂದ್ರ ರಾವ್ ಸರ್ ಅವರು ಸುಮಾರು ಮೂವತ್ತೊಂದು ವರ್ಷಗಳು ಸತತವಾಗಿ ಚಾಲಕರಾಗಿ ನಮ್ಮ ಸಂಸ್ಥೆಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ನಾನು ಹೇಳೋದಿಷ್ಟೇ, ಕರ್ತವ್ಯ ನಿರ್ವಹಿಸೋದು ದೊಡ್ಡ ವಿಚಾರ ಅಲ್ಲ. ನಾವು ಕರ್ತವ್ಯದಲ್ಲಿ ಏನಾರು ಒಂದು ಸಾಧನೆ ಇರಬೇಕು, ಅದು ಮುಖ್ಯ. ನಾನು ಎಲ್ಲ ಕಾರ್ಯಕ್ರಮ ಸಾಧನೆ ಮಾಡಬೇಕು. ನಿಜವಾಗ್ಲೂ ಇವತ್ತು ನಮ್ಮ ಸರ್ಕಾರ, ನಮ್ಮ ಸಂಸ್ಥೆ ಇವತ್ತು ಪ್ರತಿಷ್ಠಿತವಾದಂಥ ಒಂದು ಬೆಳ್ಳಿ ಪದಕ, ಚಿನ್ನದ ಪದಕವನ್ನು ನಮ್ಮ ಚಾಲಕರಿಗೆ ನೀಡ್ತಾ ಬಂದಿದೆ. ಅಂಥ ಒಂದು ಪ್ರತಿಷ್ಠಿತವಾದಂಥ ಒಂದು ಬೆಳ್ಳಿ ಪದಕವನ್ನು ಕೂಡ ನಮ್ಮ ರಾಮಚಂದ್ರ ಸರ್ ಅವರು ತಗೊಂಡಿದ್ದಾರೆ. ಹಾಗಾಗಿ ನಾನೇನು ಇವತ್ತ ಅವರಿಗೆ, ಅವರ ಕುಟುಂಬದವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರ ಪರವಾಗಿ ಹಾರೈಸ್ತೀನಿ.
ಆತ್ಮೀಯ ಬಂಧುಗಳೇ, ಮೂವತ್ತೊಂದು ವರ್ಷದ ಸೇವೆಯಲ್ಲಿ ನನಗೆ ಸಹಕರಿಸಿದ ಘಟಕ ಏಳು ಸಿಬ್ಬಂದಿ ವರ್ಗ ಹಾಗೂ ಆಡಳಿತ ವರ್ಗ ಹಾಗೂ ಇನ್ನಿತರ ವರ್ಗದವರ ಇನ್ನಿತರ ವರ್ಗದವರು ಸಹಕರಿಸೋಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈ ವೇದಿಕೆ ಮತ್ತು ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾದ ರಾಮಚಂದ್ರರವರೇ, ಮತ್ತು ನಾನು ಇವತ್ತು ಏನು ಕೆಲಸಕ್ಕೆ ಸೇರಿದ ಮೇಲೆ ನಿವೃತ್ತಿ ಅನ್ನೋದು ಒಂದು ಆಗಲೇಬೇಕು. ಆ ದಿವಸ ನಮ್ಮ ಇವತ್ತು ನಮ್ಮ ರಾಮಚಂದ್ರ ರಾವ್ ಅವರು ನಿವೃತ್ತಿ ಹೊಂದ್ತಾ ಇದ್ದಾರೆ. ರಾಮಚಂದ್ರ ರಾವ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಅವರು ಅವಾಗವಾಗ ಅವರು ಕ್ರೀಡಾ ಇಲಾಖೆ, ವಿಧಾನಸೌಧದ ಮತ್ತು ಕ್ರೀಡಾ ಇಲಾಖೆಯಲ್ಲಿದ್ದರು. ಅವ್ರು ಅವಾಗವಾಗ ಬಂದು ನನ್ನನ್ನು ಮಾತಾಡಿಸಿ ಅಟೆಂಡೆನ್ಸ್ ಕೊಟ್ಟು ಮತ್ತು ಯಾವುದೇ ಲೆಟ್ರ್ ಇದ್ದರು, ಆಮೇಲೆ ನನಗೆ ವಾಟ್ಸಪ್ ಮಾಡೋರು. ಅವ್ರು ಯಾವುದೇ ಇಂಪಾರ್ಟೆಂಟ್ ಲೆಟ್ರುಗಳಾದರೂ ನನಗೆ ವಾಟ್ಸಪ್ ಹಾಕೋರು. ಆದರೆ ಪರಿಚಯ ಅಷ್ಟೇ, ಬರೋರು ಹೋಗೋರು. ಆಮೇಲೆ ಅಲ್ಲಿಂದ ರಿಲೀವ್ ಆಗಿ ಘಟಕಕ್ಕೆ ಇನ್ನೇನು ರಿಟೈರ್ಡ್ ಆಗ್ತಾಯಿದೆ ಸರ್, ನನಗೆ ರಿಲೀವ್ ಮಾಡಿದ್ದಾರೆ, ನಾನು ನನ್ನ ಸಂಸ್ಥೆಯಲ್ಲೇ ಕೆಲಸ ಮಾಡಬೇಕು ಅಂತ ಹೇಳಿ ಕಳಿಸಿದ್ದಾರೆ ಅಂದರು. ಬಂದರು, ನನಗೊಂದು ರೂಟ್ ಮೇಲೆ ಬೇಡ, ಸದ್ಯಕ್ಕೆ ಸ್ವಲ್ಪ ದಿವಸ ಡಿಪೋಸ್ಪೇರ್ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಅದೇ ರೀತಿ ಅನುವು ಮಾಡಿಕೊಟ್ಟೆ ಅವ್ರಿಗೆ. ಆ ಡಿಪೋಸ್ಪೇರು ಮಾಡ್ತಾರೆ ಇದರಲ್ಲೇ ನಾನು ನೋಡಿದೆ ಅವರು ಎಷ್ಟು ಸಹಜ, ಏನು ಸರಳ ವ್ಯಕ್ತಿ, ಆಮೇಲೆ ತುಂಬ ಪೇಷನ್ಸು, ಸೈಲೆಂಟಾಗಿ ಆ ಮಾತು ಆಗಲಿ, ಅವ್ರು ಯಾರ ಹತ್ರನೂ ಮಾತಾಡಿದ್ದು, ನಾನು ಜಾಸ್ತಿ ಮಾತಾಡ್ತಾ ಇರೋದು, ನಿಂತ್ಕೊಂಡು ಗುಂಪು ಕಟ್ಕೊಂಡು ಮಾತಾಡ್ತಾ ಇರೋದಾಗಲಿ ಯಾವುದೂ ನೋಡಲೇ ಇಲ್ಲ. ಅವರಾಯ್ತು, ಅವ್ರ ಕೆಲಸ ಆಯಿತು. ನಾನು ನೋಡಿದಾಗ ಮೆಕ್ಯಾನಿಕ್ ಜೊತೆನೂ ಅಷ್ಟೇ ಅನಿಸುತ್ತೆ, ಸೈಲೆಂಟಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾಯಿದ್ರು. ಅದು ನೋಡಿ ಭಾಳ ಖುಷಿ ಆಯಿತು. ಅವರು ಸಿಲ್ವರ್ ಮೆಡ್ಲು, ಗೋಲ್ಡ್ ಮೆಡ್ಲು ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು. ನಾನು ಅವರೆಲ್ಲ ಸಂಸ್ಥೆಯಲ್ಲಿ ಹಿರಿಯ ಚಾಲಕರಾಗಿ ಕೆಲಸ ನಿರ್ವಹಿಸಿರೋದಕ್ಕೆ ನಾವು ಈ ರೀತಿ ವೋಲ್ವೋ, ನಮ್ಮ ಪುಟ್ಟರಾಜ್ ಅವ್ರು ಹೇಳ್ದಂಗೆ ಈ ರೀತಿ ವೋಲ್ವೋ ನಾವು ಈ ರೀತಿ ಸ್ಥಾನದಲ್ಲಿದ್ದೀವಿ, ದೇಶದಲ್ಲಿ ಒಂದು ಒಳ್ಳೆ ವೋಲ್ವೋ ಸರ್ವಿಸ್ ಕೊಡ್ತಾ ಇದ್ದೀವಿ ಅನ್ನೋದಕ್ಕೆ ಇಂಥ ಹಿರಿಯ ಚಾಲಕರೆಲ್ಲ ಕರ್ತವ್ಯ ನಿರ್ವಹಿಸಿರೋದಕ್ಕೆ ಸಾಕ್ಷಿ ಅಂತ ಹೇಳ್ತೀನಿ.
ಅವರು ಭಾಳ ಖುಷಿಯಾಗಿ ಹೇಳ್ತಾಯಿದ್ರು ಅವ್ರ ಮಗಳ ಬಗ್ಗೆ. ನನಗೂ ಗೊತ್ತಿರಲಿಲ್ಲ, ಅವರು ಹೇಳಿದ್ರು ಇವತ್ತು. ಅವ್ರ ಮಗಳು ಕಂಪ್ಯೂಟರ್ ಸೈನ್ಸ್ ಡಿಪ್ಲೊಮಾ ಹೋಲ್ಡ್ರ್ ಆದ್ರೂ ಒಂದು ಬ್ರೇವ್ ಬ್ರೇವ್ ಬೈಕ್ ರೈಡರ್ ಅಂತ ಗಿನ್ನಿಸ್ ರೆಕಾರ್ಡ್ ಆಗಿದ್ದಾರೆ ಅವ್ರದ್ದು. ಅವ್ರ ಬೈಕ್ ಫೋಟೋ ತೋರಿಸಿದ್ರು, ಭಾಳ ಭಾಳ ಖುಷಿ ಆಯಿತು. ಆ ಬೈಕ್ ಫೋಟೋ ಮೇಲೆ ಕನ್ನಡತಿ ಅಂತ ಇದೆ, ಕನ್ನಡದ್ದು ಎಲ್ಲ ಸ್ಲೋಗನ್ಸ್ ಇದೆ. ಅದನ್ನು ಅವರು ಫ್ರಮ್ ಕರ್ನಾಟಕ ಬೆಂಗಳೂರಿಂದ ನೇಪಾಳವರೆಗೂ ಅದೇ ಬೈಕಲ್ಲಿ ರೈಡ್ ಮಾಡಿ ಅವರು ಗಿನ್ನಿಸ್ ದಾಖಲೆ ಎಲ್ಲ ಸಾಧಿಸಿದ್ದಾರೆ. ಸುಮಾರು ಅವಾರ್ಡ್ಸು, ಒಂದು ಎರಡು ಇಲ್ಲ, ಸುಮಾರು ಬ್ಯೂರೋ ಅವಾರ್ಡ್ಸು, ಸುಮಾರು ಗಿನ್ನಿಸ್ ರೆಕಾರ್ಡ್ಸು ಅವ್ರಿಗೆ ಲಭಿಸಿದೆ. ಅವರು ಅಂತ ನಮ್ಮ ರಾಮಚಂದ್ರ ಮಗಳು ಅವ್ರು ಭಾರಿ ಖುಷಿಯಾಗಿ ಹೇಳ್ತಾ ಇದ್ರು. ನಮಗೂ ಖುಷಿ ಆಯಿತು, ಸಂಸ್ಥೆಯ ಒಬ್ಬರು ನೌಕರರ ಮಗಳು ಈ ರೀತಿ ಎಲ್ಲ ಅಚೀವ್ ಮಾಡಿರೋದಕ್ಕೆ. ನಾವು ನಾವು ಇದೇ ಸಂಸ್ಥೆಗೆ ಅವ್ರ ಅಪ್ಪ ಫಂಕ್ಷನ್ಗೆ ಅವ್ರ ಬೈಕಲ್ಲೇ ಬಂದಿದ್ರೆ ಇನ್ನೂ ಖುಷಿ ಪಡ್ತಾ ಇದ್ವಿ. ನಮ್ಮಿರೋ ಜನನು ನಮ್ಮಲ್ಲಿರೋರು ಇನ್ಸ್ಪೈರ್ ಆಗೋರು ಅದ್ರ ಬಗ್ಗೆ, ನಮ್ಮ ಮಹಿಳಾ ಸಿಬ್ಬಂದಿಗಳು ಅಂತ ಅಂದ್ಕೊಳ್ತೀನಿ. Congratulation madam, ಒಳ್ಳೇದಾಗಲಿ ನಿಮಗೆ.
Thank you thank you sir.
ನಮ್ಮ ರಾಮಚಂದ್ರರವರ ನಿವೃತ್ತಿ ಜೀವನ ಚೆನ್ನಾಗಿರಲಿ, ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ.
So retirement ಸನ್ಮಾನ ಎಲ್ಲ ಆದಮೇಲೆ ಇವಾಗ ಆ್ಯಕ್ಚುಲಿ ಊಟ ಹಾಕಿಸ್ತಾ ಇದ್ದೀವಿ. ಒಂದು ಮುನ್ನೂರು ಮುನ್ನೂರೈವತ್ತು ಜನಕ್ಕೆ ಊಟಕ್ಕೆ ಅರೇಂಜ್ ಮಾಡಿದ್ವಿ. ಸೊ ಊಟ ಬಡಿಸ್ತಾ ಇದ್ದಾರೆ. ಟೈಮ್ ಆಯಿತು ಒಂದು ಮುಕ್ಕಾಲು. ಸೊ ಇವಾಗ ಊಟದ ಸಮಯ. ನಮ್ಮ ಅಜ್ಜಿ ಮತ್ತು ನಮ್ಮ ದೊಡ್ಡಮ್ಮನೂ ಬಂದಿದ್ರು ಗ್ಯಾಪಲ್ಲಿ, ಖುಷಿ ಆಯಿತು. ಯಾಕಂದರೆ ಇದು ಒನ್ ಲಾಸ್ಟ್ ಸೆಂಡ್ ಆಫ್ ಅಲ್ವಾ, ಸೊ ಫ್ಯಾಮಿಲಿ ಬಂದರೆ ಚೆನ್ನಾಗಿರುತ್ತೆ ಅಂತ ಇವರು ಬಂದಿದ್ರು.
ಆಶೀರ್ವಾದ ಮಾಡಿ.
ನೀವು ದೊಡ್ಡಮ್ಮ?
ದೇವರು ಆಯುಧ ಆರೋಗ್ಯ ಆಯುಸ್ಸು ಎಲ್ಲ ಕೊಟ್ಟು ಅವ್ರನ್ನ ಇನ್ನೂ ಹೆಚ್ಚಾಗಿ ಕಣ್ಣೀರಿಲ್ಲದೆ ಸಂತೋಷವಾಗಿರ್ಬೇಕು ಅಂತ ಬೇಡ್ಕೊತೀನಿ ದೇವ್ರ ಹತ್ರ.
ಬಾತು, ಕೇಸರಿ ಬಾತು, ಚಟ್ನಿ ಮಾಡಿಸಿದ್ವಿ. ಟೇಸ್ಟ್ ಚೆನ್ನಾಗಿದೆಯಾ?
ಸೂಪರ್ ಆಗಿದೆ, ಮೈಂಡ್ ಬ್ಲೋಯಿಂಗ್.
ನಮ್ಮನೆ ನಮ್ಮನೆ ರೋಡಲ್ಲಿ ಇರೋ ಭಟ್ರ ಹತ್ರನೇ ಮಾಡಿಸಿರೋದು.
ಗೊತ್ತಾಯ್ತು, ತುಂಬಾ ಚೆನ್ನಾಗಿದೆ ಕೇಸರಿ ಭಾತ್ ಅಂತೂ ವೆರಿ ನೈಸ್.
ಹ್ಞೂ. ಸೊ ಫೈನಲಿ ಈಗ retirement function ಮುಗೀತು. ನಾವು ಇವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಪ್ಪ ಹತ್ರ ಇಲ್ವಾ ಗೊತ್ತಿಲ್ಲ, ನಾನು ಅತ್ತೆ ನಮ್ಮ ದೊಡ್ಡಮ್ಮನೂ ಹತ್ತಿದ್ದಾರೆ.
ನಾನು ಅತ್ತೆ ಅಪ್ಪ. ನಾನು ಅತ್ ನಂಗೂ ಆಗ್ಲಿಲ್ಲ,
ನಮ್ಮಪ್ಪ ತಡ್ಕೊಂಡು ಅಮ್ಮಿಕೊಂಡಿದ್ರು ಅಳುನ, ಹಿಡ್ಕೊಂಡ್ಬಿಟ್ಟಿದ್ರು ಹಿಂಗೆ.
ಹಿಡ್ಕೊಂಡ್ಬಿಟ್ಟಿದ್ರು.
ಆಯ್ತು, what next ಇವಾಗ ಏನೋ ಗೊತ್ತಿಲ್ಲ. ನೀವೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ನ ನೋಡಿ ಸ್ವಲ್ಪ ವೀಡಿಯೋಸ್ ಹಾಕಿದ್ರೆ ಏನೋ ಒಂದು ಸ್ವಲ್ಪ ಅಲ್ಪ ಅಲ್ಪ ಸ್ವಲ್ಪ ಕಾಸಾದ್ರೂ ಬರ್ತದೆ. ನಮ್ಮಪ್ಪನ ರಿಟೈರ್ಮೆಂಟ್ ಆಗೋದು, ಇವಾಗ ನಮ್ಮಪ್ಪ ಪೆನ್ಷನರು.
ಅದು ಎಷ್ಟು ಕಡಿಮೆ ಪೆನ್ಷನ್ ಅಂದ್ರೆ.
ಹ್ಞೂ, ಪೆನ್ಷನ್ ಬರುತ್ತೆ ಇವಾಗ ನಮ್ಮ ಅಪ್ಪಗೆ ಬರುತ್ತೆ. ಏನು ಮಾಡ್ಬೇಕು ಹೇಳಿ ಜೀವನ ನಾವು? ನಾ ನೀವೆಲ್ಲ ಚಾನೆಲ್ನ ನೋಡ್ತಾ ಇದ್ರೆ ತಾನೇ ನಮಗೂ ಹೆಲ್ಪ್ ಆಗುತ್ತೆ. ವಿಡಿಯೋಸ್ ನೋಡ್ತಾ ಇರಿ, ಅವಾಗ ಅವಾಗ ಫ್ಯಾಮಿಲಿ ವ್ಲಾಗ್ಸ್ ಬರ್ತಾ ಇರುತ್ತೆ ಅಂತ ಹೇಳಿದ್ದೆ. ಸೊ ಇವತ್ತು ನಮ್ಮ ಅಪ್ಪನ ರಿಟೈರ್ಮೆಂಟ್ ಆಗಿದೆ. Thank you ಬಂದಿದ್ದಕ್ಕೆ ನಿಮ್ಮಿಬ್ರಿಗೂ. ಸೊ ಅಪ್ಪ ಇನ್ನೂ ಲೇಟಾಗಿ ಬರ್ತಾರೆ. ಅಪ್ಪಂದು ಫುಲ್ ಲಗೇಜ್ ಎತ್ಕೊಂಡು ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ. ಸೊ ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ಬಾಯ್. ನಮ್ಮಪ್ಪ ನಿನ್ ಮೇಲೆ ಮನೇಲಿ ಇರ್ತಾರೆ, ಚೆನ್ನಾಗಿ ಅಡುಗೆ ಚೆನ್ನಾಗಿ ಬೇಯಿಸಿ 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 ಹಾಕಿ ಚೆನ್ನಾಗಿ ನೋಡ್ಕೋ.
ಆಯ್ತಲ್ಲ, ಕಣ್ಣ ನೀರ್ ಬರ್ಬಾರ್ದು.
ವಯಸ್ಸಾಯ್ತು ನಮ್ಮ ಅಪ್ಪಂಗೆ, ಅರವತ್ತು ವರ್ಷ ಆಯ್ತು, ಆಯ್ತಾ?
ಇವಾಗ ಶುರು ಅವ್ರದ್ದು life ಚಿಕ್ಕ second half, ಈಗ ಫಸ್ಟ್ ಹಾಫ್.
Second half second half interval, ಇವಾಗ ಇಂಟರ್ವೆಲ್, ಇವಾಗ ಸೆಕೆಂಡ್ ಹಾಫ್ ಪಿಕ್ಚರ್ ಶುರು ಆಯ್ತೈತೆ ಜೀವನದಲ್ಲಿ ಇವಾಗ. ಏ
ಆರಾಮಾಗಿ ಎದುರಿಸ್ಬೋದು. ಅರವತ್ತು ವರ್ಷ ಎದುರಿಸ್ತಿದ್ದವರು ಇನ್ ಮುಂದಕ್ಕೆ ಎದುರಿಸಲ್ವಾ? ಆರಾಮಾಗಿರುತ್ತಿಲ್ಲ, cool life.
ಹ್ಮ್ okay, ಬಾಯ್.
ನಿನ್ನ.